ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇವತ್ತು ಗುರುಪುಷ್ಯಮೃತ ಯೋಗವಿದೆ. ಈ ಯೋಗದಲ್ಲಿ ನಾವು ಯಾವುದೇ ಕೆಲಸ ಮಾಡಿದ್ರೂ ಅದು ತುಂಬ ಶುಭವಾಗುತ್ತೆ. ಹಾಗೆ ಗುರುವಿನ ಅನುಗ್ರಹ ಆಶೀರ್ವಾದ ಪೂರ್ಣ ಪ್ರಮಾಣದಲ್ಲಿ ನಮಗೆ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ಇಂದು ಬಾಬಾನ ವ್ರತವನ್ನು ಮಾಡುವವರು, ಇಲ್ಲವೇ ಬಾಬಾನಿಗೆ ಒಂಬತ್ತು ದೀಪಗಳ ಆರತಿಯನ್ನು ಮಾಡುವವರು ಬಾಬಾನ ಮಂದಿರಕ್ಕೆ ಹೋದಾಗ ನಿಮ್ಮ ಯಾವುದೇ ಇಚ್ಛೆಗಳನ್ನಾಗಲಿ ನೀವು ಶುದ್ಧತೆಯಿಂದ ನಿಷ್ಕಲ್ಮಶ ಭಾವದಿಂದ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಡ್ರಿ. ಖಂಡಿತವಾಗಿ ಇವತ್ತು ಈ ದೀಪಗಳ ಆರಾಧನೆಯನ್ನು, ಈ ಒಂಬತ್ತು ದೀಪಗಳ ಆರಾಧನೆಯನ್ನು ಈ ಗುರು ಪುಷ್ಯಾಮೃತದಲ್ಲಿ ಈ ವಿಡಿಯೋನ ನಿನ್ನೆನೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ರೀತಿಯಾಗಿ ಮಾಡಿದ್ದೇ ಆದರೆ, ಅದರ ಮುಂದೆ ನೀವು ಸಂಕಲ್ಪ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಪ್ರಾರ್ಥನೆ ಮಾಡಿದ್ದೇ ಆದರೆ ಖಂಡಿತ ಅದರ ಫಲಗಳು ಖಂಡಿತವಾಗಿಯೂ ನಿಮಗೆ ಮುಂದಿನ ಹುಣ್ಣಿಮೆಯೊಳಗೆ ಸಾಕಷ್ಟು ತೊಂಬತ್ತು ಭಾಗದಷ್ಟು ನಿಮಗೆ ಸಿಕ್ಕೇ ಸಿಗ್ತವೆ ಸ್ನೇಹಿತರೆ. ಬಾಬಾ ಹೇಳಿದಾರಲ್ವ, ನನ್ನ ಕತೆಗಳನ್ನು, ನನ್ನ ಲೀಲೆಗಳನ್ನು, ನನ್ನ ನಾಮಗಳನ್ನು, ನನ್ನ ಕೀರ್ತನೆಗಳನ್ನು, ನನ್ನ ಭಜನೆಗಳನ್ನು ಕೇಳು, ಅದು ಕೂಡ ಪುಣ್ಯ ವೃದ್ಧಿ ಮಾಡುತ್ತೆ, ಕರ್ಮವನ್ನು ಕಳೆಯುತ್ತೆ. ಹಾಗೆ ಸ ಏನನ್ನಾದರೂ ಸಾಧನೆ ಮಾಡಬೇಕು ಅಂತ ಇದ್ದೀರಲ್ಲ, ಆ ಸಾಧನೆಗೆ ಕೂಡ ಅದು ಪ್ರೇರಣೆಯಾಗತ್ತೆ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾವು ಈ ಗುರುವಾರದ ಬೆಳಗಿನ ಒಂದು ಶುರುವನ್ನ ಬಾಬಾನ ಒಂದು ಲೀಲೆಯನ್ನ ಕೇಳುವುದರ ಮೂಲಕ ಶುರು ಮಾಡೋಣ. ಖಂಡಿತವಾಗಿಯೂ ನೀವು ಬಾಬಾನ ಈ ಲೀಲೆಯನ್ನ ಕೇಳಿದ್ರೆ ನಿಮ್ಮ ಜೀವನದಲ್ಲೂ ಬಾಬಾ ಚಮತ್ಕಾರ ಮಾಡ್ತಾರೆ, ನಿಮಗೂ ಕೂಡ ಲೀಲೆಗಳನ್ನು ನೋಡುವಂತಹ ಅವಕಾಶಗಳನ್ನು ಕೊಡ್ತಾರೆ. ಹಾಗೆ ನಿಮ್ಮ ಜೀವನದಲ್ಲೂ ಸುಖ, ಶಾಂತಿ, ಸಮೃದ್ಧಿಯನ್ನ ತುಂಬಿಸ್ತಾರೆ. ಸಂದೇಹ ಪಡಬೇಡ್ರಿ, ಗುರು ನಿಮ್ಮ ಜೊತೆಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ, ಗುರುವಿನೆಡೆಗೆ ನಮ್ಮ ಹೆಜ್ಜೆಯನ್ನು ಇಡ್ತಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಕರ್ಮ ಕಳೆಯುವ ಸಮಯ ಬಂದಿದೆ. ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಸಾಧಿಸುವ ಒಂದು ಪಡೆಯುವ ಯೋಗ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ ಈ ಲೀಲೆಯನ್ನು ಕೇಳೋಣ ಸ್ನೇಹಿತರೆ. ಘಟನೆ ಇದು ಸ್ನೇಹಿತರೆ. ಆರನೇ ಜೂನ್ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಶ್ರೀ ಟಿ ಟಿ ವಿಜಯಕುಮಾರ್ ಅವರು ತಮ್ಮ ಮಗ ತಮ್ಮ ಮಗ ವಿಕ್ರಮನನ್ನ ಬೆಂಕಿಯ ಅಪಘಾತವೊಂದರಲ್ಲಿ ಕಳೆದುಕೊಂಡ್ಬಿಡ್ತಾರೆ. ಈ ಘಟನೆಯಿಂದ ದಂಪತಿಗಳಿಗೆ ಆಘಾತವಾಯಿತಷ್ಟೇ ಅಲ್ಲದೆ ತೀವ್ರ ಖಿನ್ನತೆಗೊಳಗಾಗ್ತಾರೆ ಇಬ್ಬರು ಕೂಡ. ಜುಲೈ ತಿಂಗಳಿನಲ್ಲಿ ದಂಪತಿಗಳು ದಕ್ಷಿಣ ಭಾರತದ ಎಲ್ಲ ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡಿ ಬರ್ತಾರೆ. ದರ್ಶನ ಮಾಡಿದ ಎಲ್ಲ ಸ್ಥಳಗಳಲ್ಲೂ ಕೂಡ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದು ಒಂದೇ, ನಮ್ಮ ಮಗುವನ್ನು ನಮಗೆ ಮತ್ತೆ ಮರಳಿ ಕೊಡ್ರಿ ಅಂತ ಹೇಳಿ. ಈ ಎಲ್ಲ ರೀತಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿರ್ತಾರೆ. ಆಗಲೇ ಮೂರು ತಿಂಗಳ ಕಾಲ ಅವರು ಕೆಲಸಕ್ಕೆ ಹೋಗಿರಲ್ಲ, ಹಾಗಾಗಿ ಆ ಕೆಲಸದಿಂದನೂ ಸಹ ಅವರನ್ನು ತೆಗೆದುಬಿಡ್ತಾರೆ. ಬಾಬಾನಲ್ಲಿ ಅತೀವ ವಿಶ್ವಾಸವನ್ನು, ಶ್ರದ್ಧೆಯನ್ನು ಇಟ್ಟು ನಡೆಯುವವರಾಗಿರ್ತಾರೆ ಇವರು. ಹಾಗಾಗಿ ಬಾಬಾನಲ್ಲಿ ದೃಢವಾದ ನಂಬಿಕೆಯ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಿರ್ತಾರೆ. ಹಾಗೆ ಒಂಬತ್ತು ವಾರಗಳ ವ್ರತಗಳನ್ನು ಸಹ ಇವರಿಬ್ಬರೂ ಸೇರಿ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಇವರು ನಂತರ ಅವರು ಮನೆಯಲ್ಲೇ ಹೀಗೆ ಹೀಗೆ ಯೋಚನೆಗಳನ್ನು ಮಾಡ್ತಾ ಒಂದು ದಿನ ರಾತ್ರಿ ಅವರು ಮಲಗಿರ್ಬೇಕಾದ್ರೆ ಅವರ ಕನಸಿನಲ್ಲಿ ಬಾಬಾರವರು ಅವರ ಎದುರಿಗೆ ಬಂದು ನಿಂತ್ಕೊಳ್ತಾರೆ. ವಿಜಯ್ ಅವರು ಅವರ ಪಾದಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು, ನನ್ನ ಮಗುವನ್ನು ನನಗೆ ವಾಪಸ್ ಕೊಡು ಬಾಬಾ ಅಂತ ಹೇಳಿ ಅವರಿಗೆ ಕೇಳ್ತಾರೆ. ಆಗ ಬಾಬಾರವರು ಆಂಗ್ಲ ಭಾಷೆಯಲ್ಲಿ, ನೀನು ನಿನ್ನ ಮಗನನ್ನು ವಾಪಸ್ ಪಡೆಯುತ್ತೀಯಾ ಅಂತ ಹೇಳಿ ಹೇಳ್ತಾರೆ.
ಈಗಾಗಲೇ ನಾನು ನಿನ್ನ ಮಗುವನ್ನು ಮರಳಿ ಕೊಟ್ಟಿದ್ದೇನೆ, ನಿನ್ನ ಹೆಂಡತಿಯ ಗರ್ಭದಲ್ಲಿ ಮಗು ಸುರಕ್ಷಿತವಾಗಿದೆ ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಮತ್ತೆ ವಿಜಯಕುಮಾರ್ ಅವರು ಇನ್ನೊಂದು ಪ್ರೇ ಬೇಡಿಕೆಯನ್ನು ಸಹ ಇಡ್ತಾರೆ. ನನ್ನ ಕೆಲಸವನ್ನು ಮರಳಿ ಕೊಡಿಸ್ತೀಯ ಬಾಬಾ ನನಗೆ ಅಂತಲೂ ಕೇಳ್ತಾರೆ. ಆಗ ಈ ಶೀಘ್ರದಲ್ಲಿ ನಿನಗೆ ಕೆಲಸ ಸಿಗುತ್ತದೆ ಅಂತ ಹೇಳಿ ಭರವಸೆಯನ್ನು ಸಹ ನೀಡ್ತಾರೆ. ಆ ಕೂಡಲೇ ನಿದ್ರೆಯಿಂದ ಎಚ್ಚೆತ್ತು ಅವರು ತಮಗೆ ಬಿದ್ದ ಕನಸನ್ನು ಪತ್ನಿಗೆ ವಿವರಿಸ್ತಾರೆ. ಆ ಸಮಯದಲ್ಲಿ ಅವರ ಹೆಂಡತಿ ಗರ್ಭಿಣಿಯಾಗಿರ್ತಾಳೆ, ಇದು ಅವ್ರಿಗೆ ಗೊತ್ತಿರಲ್ಲ. ಆ ಕ್ಷಣ ಅವರಿಗೆ ಮಾರನೇ ದಿವಸ ಅದ್ರ ಬಗ್ಗೆ ಗೊತ್ತಾಗತ್ತೆ. ಹತ್ತನೇ ಮಾರ್ಚ್ ಒಂದು ಸಾವಿರದ ಒಂಬೈನೂರ ಎಂಬತ್ತೈದರಂದು ದಂಪತಿಗಳಿಗೆ ಗಂಡು ಮಗು ಹುಟ್ಟುತ್ತೆ. ದಂಪತಿಗಳು ಮಗುವಿಗೆ ಸಾಯಿ ಕಾರ್ತಿಕ್ ಅಂತ ಹೇಳಿ ನಾಮಕರಣವನ್ನು ಮಾಡ್ತಾರೆ. ಅವರ ಈ ಎರಡನೇ ಮಗನು ನೋಡುವುದಕ್ಕೆ ಹಾಗೂ ವರ್ತನೆಯಲ್ಲಿ ಅವರ ಮೊದಲನೇ ಮಗ ವಿಕ್ರಮ್ನನ್ನೇ ಹೋಲ್ತಾ ಇರ್ತಾನೆ. ವಿಶೇಷವೆಂದರೆ ದಂಪತಿಗಳು ವಿಕ್ರಮ್ನನ್ನು ಕಳೆದುಕೊಂಡ ಒಂಬತ್ತು ತಿಂಗಳಿಗೆ ಸರಿಯಾಗಿ ಮಾರ್ಚ್ ತಿಂಗಳಿನಲ್ಲಿ ಸಾಯಿ ಕಾರ್ತಿಕ್ನ ಜನನವಾಗಿರುತ್ತೆ. ಅಂದರೆ ಇವರ ವಿಜಯ್ ಅವರ ಹೆಂಡತಿ ಒಂಬತ್ತು ತಿಂಗ್ ಒಂಬತ್ತು ವಾರಗಳ ಒಂಬತ್ತು ಗುರುವಾರಗಳ ವ್ರತವನ್ನು ಮಾಡಿರ್ತಾರೆ. ಕ ಅದ್ರ ತಕ್ಕ ಹಾಗೆ ಬಾಬಾ ಕೂಡ ಅವರ ಕನಸಿನಲ್ಲಿ ಬಂದು ಅವರಿಗೆ ಆಶೀರ್ವಾದವನ್ನು ಸಹ ಮಾಡಿರ್ತಾರೆ. ಎರಡು ಆಶೀರ್ವಾದಗಳನ್ನು ಮಾಡಿರ್ತಾರೆ. ಅದರಲ್ಲಿ ಅದರಲ್ಲಿ ಮೊದಲನೆಯದಾಗಿ ಒಂಬತ್ತು ತಿಂಗಳಿಗೆ ಸರಿಯಾಗಿ ಅವರಿಗೆ ಮೊದಲನೇ ಮಗ, ಅಂದರೆ ಅವ್ರು ಏನು ಮಗುವನ್ನು ಕೇಳಿರ್ತಾರಲ್ಲ, ಏನು ಅವ್ರ ಮಗುವನ್ನು ಕೇಳಿರ್ತಾರಲ್ಲ, ಅದೇ ಪ್ರಕಾರ ಅವರಿಗೆ ಮತ್ತೆ ಅವರ ಮಗುವೇ ಹುಟ್ಟಿ ಬಂದಿರುತ್ತೆ ಸ್ನೇಹಿತರೆ. ಅದನ್ನು ನೋಡಲಿಕ್ಕೆ, ಆ ಮಗುವನ್ನು ನೋಡ್ಲಿಕ್ಕೆ ಬಂದವರು ಎಲ್ಲರೂ ಸಹ ಹೇಳ್ತಿರ್ತಾರೆ, ಅಯ್ಯೋ ಮಗು ನಿಮ್ಮ ಮೊದಲನೇ ಮಗು ಹೇಗಿತ್ತಲ್ಲ ಅದೇ ಥರ ಇದೆ ಅಂತ ಹೇಳಿ ಎಲ್ಲರೂ ಸಹ ಹೇಳ್ತಾರೆ. ಇದಾದ ಒಂದು ತಿಂಗಳಲ್ಲೇ ಮತ್ತೆ ಮರಳಿ ಕೆಲಸನೂ ಸಹ ಸಿಗುತ್ತೆ. ಹಾಗೆ ಒಂದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ದಂಪತಿಗಳು ಸಾಯಿ ಕಾರ್ತಿಕ್ನೊಂದಿಗೆ ಶಿರಡಿಗೆ ಮರಳಿ ಶಿರಡಿಗೆ ತೆರಳಿ ಬಾಬಾರವರ ದರ್ಶನವನ್ನು ಮಾಡಿ ಅವರಿಗೆ ತಮ್ಮ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾರೆ. ಅವರ ಆಶೀರ್ವಾದವನ್ನು ಸಹ ಪಡೆದುಕೊಳ್ತಾರೆ ಸ್ನೇಹಿತರೆ. ಬಾಬಾರವರು ಯಾವಾಗಲೂ ತಮ್ಮ ಭಕ್ತರನ್ನ ಯಾತನೆಯ ಹಿಡಿತದಿಂದ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಬಾಬಾರವರನ್ನು ನಂಬಿ ನಾವು ನಡೀತಿದ್ದೀವಿ ಅಂದರೆ ಅದು ಯಾವ ರೀತಿಯ ಯಾತನೆಯೇ ಆಗಲಿ ಆ ಯಾತನೆಯ ಹಿಡಿತದಿಂದ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಇದರಲ್ಲಿ ಸಂದೇಹ ಪಡೋ ಅವಶ್ಯಕತೆಯೇ ಇರೋದಿಲ್ಲ. ಖಂಡಿತ ಯಾವ ರೀತಿ ನಮ್ಮ ನಂಬಿಕೆ ಇರುತ್ತೋ ಅದೇ ರೀತಿಯ ಫಲಗಳನ್ನು ನಾವು ಕಾಣ್ತಾ ಇರ್ತೀವಿ ಸ್ನೇಹಿತರೆ. ಇದೇ ರೀತಿ ಯಾರೆಲ್ಲ ನಂಬಲ್ಲಲ್ಲ, ಬಾಬಾ ನಂಬ್ತಾ ಇಲ್ಲ, ನಂಬೋದಿಲ್ಲಲ್ಲ, ಅವರು ಬಾಬಾನನ್ನ ಅನೇಕ ರೀತಿಯ ಪರೀಕ್ಷೆಗಳಿಗೆ ಒಳಪಡಿಸಲು ಶಿರಡಿಗೆ ಹೋಗ್ತಿದ್ರಂತೆ ಸ್ನೇಹಿತರೆ. ಅಂದರೆ ಅವ್ರು ಏನು ನೋಡೇ ಬಿಡ್ತೀನಿ, ಅವ್ರ ಪವಾಡ ಏನು, ಅವ್ರ ಚಮತ್ಕಾರ ಏನು ಅಂತೇಳಿ ನೋಡೇ ಬಿಡೋಣ ಇವತ್ತು ಅಂತೇಳಿ ಹೋಗೋರು ಎಷ್ಟೋ ಜನ ಇದ್ದಾರೆ ತಾನೆ. ಈಗಲೂ ಆ ಥರ ಎಷ್ಟೋ ಜನ ಮಾಡ್ತಾರೆ, ಉದ್ದಟತನ ಅಂತಾರೆ ಅದನ್ನು. ಅದೇ ರೀತಿ ಆಗಲೂ ಕೂಡ ಬಾಬಾರವರು ಜೀವಂತವಾಗಿದ್ದಾಗಲೂ ಕೂಡ ಈ ರೀತಿಯ ಎಷ್ಟೋ ಒಂದು ಪರಿಸ್ಥಿತಿಗಳನ್ನು ಎದುರಿಸುವ ಸಂದರ್ಭ ಬಂದಿತ್ತು ಅವರಿಗೆ. ಅದನ್ನು ಅವರು ಸರಳವಾದ ರೀತಿಯಲ್ಲಿ ಎದುರಿಸಿದರು. ಅದಕ್ಕೂ ಒಂದು ಕಥೆ ಇದೆ, ಸತ್ಯ ಘಟನೆಯನ್ನು ವಿವರಿಸ್ತಿದ್ದೀನಿ, ಇದನ್ನು ಕೇಳಿ. ಬೆಳಗಿನ ಈ ಸಮಯದಲ್ಲಿ ಎರಡು ಈ ಪವಾಡಗಳನ್ನು ಕೇಳಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಇವತ್ತು ಎರಡು ಒಳ್ಳೆಯ ಸೂಚನೆಗಳನ್ನು ಕೇಳೇ ಕೇಳ್ತೀರ. ಒಳ್ಳೆಯದಾಗೇ ಆಗುತ್ತೆ ಸ್ನೇಹಿತರೆ. ಶುಭ ಸೂಚನೆಗಳು ಸಿಗತ್ತೆ, ಹಾಗೆ ಒಳಿತಾಗತ್ತೆ, ಎಲ್ಲ ಒಳ್ಳೆಯದಾಗತ್ತೆ. ಬಾಬಾರವರನ್ನು ಪರೀಕ್ಷೆ ಮಾಡಲು ಹೋದ ಮಹಾರಾಷ್ಟ್ರದ ಕೊಲ್ಲಾಪುರದ ನಿವಾಸಿ ಎಂದು ತಿಳಿದು ಬಂದಿರುವ ಈ ವ್ಯಕ್ತಿ ಒಮ್ಮೆ ಅವರು ಮುಂಬೈಗೆ ತಮ್ಮ ಸಂಬಂಧಿಗಳನ್ನು ಭೇಟಿ ಮಾಡಲು ಹೋಗಿದ್ದಾಗ ಅವರ ಸಹೋದರ ಸೊಸೆಯೊಬ್ಬರು ಅವರ ಹಣೆ ಹಣೆಯ ಮೇಲಿದ್ದ ದೊಡ್ಡ ಗಾಯವನ್ನು ನೋಡಿ ಈ ಗಾಯವು ಹೇಗೆ ಆಯಿತು ಅಂತ ಕೇಳ್ತಾರೆ. ಅದಕ್ಕೆ ಬಾಯ್ ಅವರು, ಅವರ ಹೆಸರು ಬಾಯ್ ಅಂತ, ಓ ಈ ಗಾಯವು ನನಗೆ ಸಾಯಿಬಾಬಾರವರು ನೀಡಿದ ಕೊಡುಗೆ. ನಾನು ಚಿಕ್ಕವನಾಗಿದ್ದಾಗ, ಅಂದರೆ ಒಂದು ವಯಸ್ಸಂತ ಇರುತ್ತಲ್ಲ, ಆ ವಯಸ್ಸಲ್ಲಿ ನನ್ನ ಕೆಲವು ಮಂದಿ ಸ್ನೇಹಿತರ ಜೊತೆಯಲ್ಲಿ ಶಿರಡಿಗೆ ಭೇಟಿ ನೀಡಿದ್ದೆ. ನಾನು ಬಾಬಾರವರು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಕುಣಿಯುತ್ತಾರೆಂದು ಕೇಳಿದ್ದೆ. ಅಲ್ಲದೆ ತಮ್ಮ ಬಳಿ ಬಂದ ಭಕ್ತರಿಗೆ ಹೆಚ್ಚಿಗೆ ಹಣವನ್ನು ದಕ್ಷಿಣೆಯಾಗಿ ಪಡೆಯುತ್ತಾರೆ, ಹಾಗೆ ಜನರ ಮೇಲೆ ಕೂಗಾಡ್ತಾರೆ, ರೇಗಾಡ್ತಾರೆ ಅಂತ ಹೇಳಿ ಸಹ ಕೇಳಿದ್ದೆ. ನಾನು ಶಿರಡಿಗೆ ಬಾಬಾರವರನ್ನು ಅವರಿಗೆ ಬೈಯೋಣ ಅಂತ ಹೋದೆ. ಬೈಯೋಣ ಅಂತಾನೆ ಅವರಿಗೆ ಹೋಗಿದ್ದೆ ಅಲ್ಲಿಗೆ. ಆವಾಗ ಅವರಲ್ಲಿ ನಿಜವಾಗಿಯೂ ದೈವತ್ವವಿದೆಯೋ ವಿದೆಯೋ ಅಥವಾ ಅವರೊಬ್ಬ ನಕಲಿ ಶ್ಯಾಮನೋ ಎಂಬುದನ್ನು ಪರೀಕ್ಷಿಸುವ ಸಲುವಾಗಿ ಹೋಗಿದ್ದೆ. ದೀರ್ಘ ಪ್ರಯಾಣದ ನಂತರ ಶಿರಡಿಯನ್ನು ನಾನು ತಲುಪಿದೆ. ನಂತರ ದ್ವಾರಕಾಮಾಯಿಗೆ ಸಾಯಿಬಾಬಾರವರನ್ನು ಕಾಣಲು ನಾವು ಹೋದ್ವಿ. ಆ ಸಮಯದಲ್ಲಿ ಕೆಲವು ಭಕ್ತರು ಭಕ್ತಿಗೀತೆಗಳನ್ನು ಹಾಡುತ್ತಿದ್ದರೆ ಇನ್ನೂ ಕೆಲವರು ಸಂಗೀತ ವಾದ್ಯಗಳನ್ನು ನುಡಿಸ್ತಾ ಇದ್ರು. ಬಾಬಾರವರ ಕೈಯಲ್ಲಿ ಚಿಪುಳಿಗಳನ್ನು ಹಿಡಿದುಕೊಂಡು ಅದರ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಹರ್ಷದಿಂದ ಕುಣಿತಾ ಇದ್ರು ಬಾಬಾರವರು. ದ್ವಾರಕಾಮಾಯಿಗೆ ಹೋಗಿ ನಾವು ಕುಳಿತುಕೊಂಡ ಕೂಡಲೇ ಬಾಬಾರವರು, ಈ ಜನಗಳು ನನ್ನನ್ನು ಬೈಯಲು ಬಂದಿದ್ದಾರೆ, ನನ್ನನ್ನು ಪರೀಕ್ಷಿಸಲು ಬಂದಿದ್ದಾರೆ ಅಂತ ಹೇಳಿ ಹೇಳಿದರು. ಹಾಗೆ ನುಡಿತಾ ನುಡಿಯುತ್ತಾ ಬಾಬಾ ನನ್ನ ಮೇಲೆ ಒಂದು ಚಿಪುಳಿಯನ್ನು ಜೋರಾಗಿ ಎಸ್ದುಬಿಟ್ರು. ಆ ಚಿಪುಳಿ ನನ್ನ ಹಣೆಗೆ ಬಡಿದು ಅಪಾರ ಪ್ರಮಾಣದಲ್ಲಿ ರಕ್ತ ಸೋರಲು ಪ್ರಾರಂಭವಾಯಿತು. ಆದರೆ ಬಾಬಾ ನನ್ನ ಕಡೆಗೆ ಸ್ವಲ್ಪವೂ ನೋಡದೆ ತಮ್ಮ ಪಾಡಿಗೆ ಮತ್ತೆ ತಾವು ಕುಣಿಯುವುದನ್ನು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ಕೆಲವು ಭಕ್ತರು ನನ್ನನ್ನು ಕರೆದು ಗಾಯದಿಂದ ತೂತಾಗಿದ್ದ ಸ್ಥಳಕ್ಕೆ ಊದಿಯನ್ನು ಹಾಕಿ ಮುಚ್ಚಿ ರಕ್ತಸ್ರಾವವನ್ನು ನಿಲ್ಲಿಸುವ ಸಲುವಾಗಿ ಆ ಸ್ಥಳವನ್ನು ಕೈಗಳಿಂದ ಬಿಗಿಯಾಗಿ ಒತ್ತಿ ಹಿಡಿದರು. ಆ ಕೂಡಲೇ ರಕ್ತಸ್ರಾವ ನಿಂತಿತು. ನಂತರ ಬಾಬಾರವರು ತಮ್ಮ ಜೇಬುಗಳನ್ನು ಅವರ ಸಮ್ಮುಖದಲ್ಲಿ ಖಾಲಿ ಮಾಡಿ ತಮ್ಮ ಬಳಿಯಿದ್ದ ಎಲ್ಲ ಹಣವನ್ನು ಅವರಿಗೆ ಕೊಡುವಂತೆ ಕೇಳಿದರು. ನಮ್ಮಲ್ಲಿದ್ದ ಎಲ್ಲ ಹಣ ಹಾಗೂ ಪರ್ಸ್ಗಳನ್ನು ತೆಗೆದುಕೊಂಡ ಮೇಲೆ ಬಾಬಾರವರು, ನೀವು ಇಲ್ಲಿ ನೋಡಬೇಕೆಂದುಕೊಂಡಿದ್ದನ್ನೆಲ್ಲ ನೋಡಿ ಆಗಿದ್ದಲ್ಲಿ ಇನ್ನು ನೀವು ಇಲ್ಲಿಂದ ಹೊರಡಬಹುದು ಅಂತ ಹೇಳಿ ಅವರಿಗೆ ಗದರಿಸಿ ಕಳಿಸ್ಬಿಟ್ರು. ಆ ವೇಳೆಗಾಗಲೇ ರಾತ್ರಿಯಾಗಿದ್ದರಿಂದ ಕತ್ತಲೆಯಾಗಿತ್ತು. ನಾವೆಲ್ಲ ಹಸಿವಿನಿಂದ ಬಳಲಿ ಸುಸ್ತಾಗಿ ಕೈಯಲ್ಲಿ ಒಂದು ಬಿಡಿಗಾಸೂ ಇಲ್ಲದೆ ಅಸಹಾಯಕರಾಗಿದ್ದೆವು. ಆದರೆ ಬಾಬಾರವರು ನಮಗೆ ಹೋಗುವಂತೆ ಆಜ್ಞೆ ಮಾಡಿದ್ದರಿಂದ ನಮಗೆ ಬೇರೆ ದಾರಿಯೇ ಇರಲಿಲ್ಲ. ಆದ್ದರಿಂದ ನಾವು ಕೋಪರ್ಗಾಂವ್ ಕಡೆ ನಡೆದುಕೊಂಡು ಹೊರಟೆವು. ದಾರಿಯಲ್ಲಿ ಬೀದಿ ದೀಪಗಳಿಲ್ಲದ ಕಾರಣ ಕಾರಣ ಸಂಪೂರ್ಣ ಕಗ್ಗತ್ತಲೆಯಿಂದ ಕೂಡಿತ್ತು. ಹಾಗೆ ನಾವು ಮುಂದೆ ನಡೆಯುತ್ತಿದ್ದಂತೆ ನಾವು ಮೂವರು ಸಹ ಹಾದಿ ತಪ್ಪಿದೆವು. ಸಂಪೂರ್ಣ ವಿಶ್ವಾಸದಿಂದ ಬಾಬಾರವರ ಮೇಲೆ ಮತ್ತೆ ನಾವು ಕ್ಷಮೆಯನ್ನು ಯಾಚಿಸಿ ಭಾರ ಹಾಕಿ ನಾವು ಮುಂದೆ ಸಾಗ್ತಾ ಇದ್ವಿ. ಆಗ ದಾರಿಯಲ್ಲಿ ಯಾರೋ ಒಬ್ಬ ಮನುಷ್ಯ ಕಲ್ಲಿನ ಮೇಲೆ ಕುಳಿತು ಚಿಲುಮೆಯನ್ನು ಸೇದುತ್ತಿರುವುದನ್ನು ನಾವು ನೋಡಿದ್ವಿ. ನಾವು ಓಡಿ ಹೋಗಿ ಆ ವ್ಯಕ್ತಿಗೆ, ಬಾಬಾ, ನಾವು ಹಾದಿ ತಪ್ಪಿದ್ದೇವೆ, ನೀವು ನಮಗೆ ರೈಲು ನಿಲ್ದಾಣಕ್ಕೆ ದಾರಿ ತೋರಿಸುವಿರಾ ಅಂತ ಹೇಳಿ ನಾವು ಕೇಳಿದ್ವಿ. ಆಗ ಅವರು ನಮ್ಮ ಕೈಗಳನ್ನು ಗಟ್ಟಿಯಾಗಿ ಹಿಡಿದ್ರು. ಆಗ ನಮಗೆ ಇದ್ದಕ್ಕಿದ್ದ ಹಾಗೆ ಚಳಿ ಆವರಿಸ್ಬಿಡ್ತು, ಯಾಕಂದರೆ ಅವರು ಅಷ್ಟು ತಣ್ಣಗಿದ್ರು. ನಾನು ನಡುಗಲು ಪ್ರಾರಂಭಿಸಿದೆ. ನಂತರ ಆ ವ್ಯಕ್ತಿ ಕೇವಲ ಐದು ಹೆಜ್ಜೆಗಳನ್ನು ನಮ್ಮ ಕೈ ಹಿಡಿದ್ವಲ್ಲ, ನಾವು ಅವ್ರ ಕೈ ಹಿಡ್ಕೊಂಡ್ವಲ್ಲ, ನಮ್ಮ ಕೈ ಹಿಡಿದು ಅವರು ಕೂಡ ಐದೇ ಹೆಜ್ಜೆಗಳನ್ನು ಮುಂದಿಟ್ರು. ಅಷ್ಟೊತ್ತಿಗಾಗಿ ಅಷ್ಟರಲ್ಲೇ ನಮಗೆ ರೈಲು ನಿಲ್ದಾಣ ಸಿಕ್ಬಿಡ್ತು, ನಮ್ಮ ಎದುರಿಗೆ ಕಾಣಿಸ್ಬಿಡ್ತು. ಆಗ ಬಾಬಾ ನಮ್ಮನ್ನು ಉದ್ದೇಶಿಸಿ, ನಾನು ಈಗ ಹೊರಡುತ್ತೇನೆ, ಇನ್ನು ಮುಂದೆ ಈ ರೀತಿ ಹಾದಿ ತಪ್ಪಬೇಡಿ ಎಂದು ಹೇಳಿ ಮಾಯವಾದರು. ಅದೇ ಕ್ಷಣದಲ್ಲಿಯೇ ನನ್ನ ಅಜ್ಞಾನ ಹಾಗೂ ಅಹಂಕಾರ ಸಂಪೂರ್ಣವಾಗಿ ನಾಶವಾಯಿತು. ನನ್ನ ಮೂರ್ಖತನದ ಸಂಪೂರ್ಣ ಅರಿವು ನನಗಾಗಿದ್ದಷ್ಟೇ ಅಲ್ಲದೆ ಬಾಬಾರವರು ಆಗ ತಾನೇ ನುಡಿದ ಮಾತಿನ ಅಂತರಾರ್ಥ ನನಗೆ ತಿಳಿಯಿತು. ಆಗ ಈ ಆಗ ನಮಗೆ ಮತ್ತೊಂದು ಚಿಂತೆ ಕಾಡಲಿಕ್ಕೆ ಶುರುವಾಯಿತು. ಈಗ ವಾಪಸ್ ಹೋಗಲು ಬೇಕಾದ ರೈಲಿನ ಟಿಕೆಟು ಹಾಗೂ ಊಟದ ವಿಚಾರ ನನ್ನ ಕಣ್ಣ ಮುಂದೆ ಬಂತು. ಆಗ ನನ್ನ ಸ್ನೇಹಿತನೊಬ್ಬ, ಓ ನೋಡು, ನಿನ್ನ ಜೇಬಿನಲ್ಲಿ ಏನೋ ಇದೆ ಅಂತ ಹೇಳಿ ಅನಿಸುತ್ತೆ, ಯಾಕೋ ದಪ್ಪವಾಗಿ ನಿನ್ನ ಜೇಬು ಯಾಕೋ ಉಬ್ಬಿದಂತೆ ಕಾಣ್ತಾ ಇದೆ ಅಂತ ಹೇಳಿ ನನ್ನ ಜೇಬಿಗೆ ಕೈ ಹಾಕ್ದ. ಆಗ ನೋಡ್ತೀವಿ ನಮ್ಮ ಜೇಬಿನಲ್ಲಿ ಇದ್ದಕ್ಕಿದ್ದ ಹಾಗೆ ನಾವೇನು ಅಲ್ಲಿ ಬಾಬಾ ನಮ್ಮಿಂದ ತೆಗೆದುಕೊಟ್ಟಿದ್ರಲ್ಲ ಹಣ, ಪರ್ಸ್ ಎಲ್ಲ, ಅವೆಲ್ಲವೂ ನನ್ನ ಜೇಬಲ್ಲೇ ಭದ್ರವಾಗಿದ್ದವು. ಕಂಡು ನನಗೆ ತುಂಬ ಅತೀವ ಆನಂದವಾಯಿತು. ಬಾಬಾನಿಗೆ ಅಲ್ಲೇ ಹತ್ ಹನ್ನೊಂದು ಬಾರಿ ಕೃತಜ್ಞತೆಗಳನ್ನು ಸಲ್ಲಿಸುವ ಮೂಲಕ ಬಾಬಾರವರಿಗೆ ಮನಸ್ಸಿನಲ್ಲೇ ಮನಃಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸಿದ್ವಿ ನಾವು ಮೂರು ಜನನು. ಹಾಗೆ ರೈಲ್ ಹತ್ರ ಹೋಗಿ ಊಟವನ್ನು, ಹೊಟ್ಟೆ ತುಂಬ ಊಟವನ್ನು ಮಾಡಿ ನಂತರ ನಮ್ಮ ಪ್ರಯಾಣವನ್ನು ಮುಂದುವರಿಸಿ ಮನೆಯನ್ನು ಸೇರಿಕೊಂಡ್ವಿ. ನನ್ನ ಜೀವಮಾನವಿಡೀ ನಾನು ಆಧ್ಯಾತ್ಮದ ಹಾದಿ ತಪ್ಪಬಾರದೆಂಬ ಕಾರಣದಿಂದ ಬಾಬಾರವರು ನನ್ನ ಹಣೆಯ ಮೇಲೆ ಈ ಗಾಯದ ಗುರುತು ಶಾಶ್ವತವಾಗಿ ಇರುವಂತೆ ಮಾಡಿದ್ದಾರೆ ಅಂತ ಹೇಳಿ ಇವರು ಅವರ ಸಂಬಂಧಿಕರಿಗೆ ಹೇಳಿದರು. ಸ್ನೇಹಿತರೆ, ಅಶಾಶ್ವತವಾದ ಈ ಜಗತ್ತಿನಲ್ಲಿ ನಾವು ಹಾದಿಯನ್ನು ತಪ್ಪಿದಾಗ ಗುರು ನಮ್ಮ ಕೈಯನ್ನು ಹಿಡಿದುಕೊಂಡು ಸತ್ಯದೆಡೆಗೆ ಕೊಂಡೊಯ್ಯುತ್ತಾರೆ ಅನ್ನುವುದು ಇದಕ್ಕೆ ಒಂದು ಸತ್ಯ ದರ್ಶನವಾದ ಕಥೆಯಾಗಿದೆ ಸ್ನೇಹಿತರೆ. ಎಲ್ಲ ನಾವು ನಮ್ಮ ಜೀವನದಲ್ಲಿ ಅಡ್ಡದಾರಿಗಳನ್ನು ಹಿಡಿದು ಸಾಕ್ತಾ ಇದ್ದೀವಿ, ಇಲ್ಲವೇ ನಮ್ಮ ಪ್ರಾರಬ್ಧ ಕರ್ಮಗಳ ಸುಳಿಗೆ ಸಿಕ್ಕು ನಾವು ನಲುಗ್ತಾ ಇದ್ದೀವಿ ಅಂದಾಗ ಗುರು ನಮ್ಮ ಬಳಿಗೆ ಅನೇಕ ರೂಪದಲ್ಲಿ ಬರ್ತಾರೆ. ಅನೇಕ ರೂಪದಲ್ಲಿ ಬಂದು ಬಂದು ಹೋಗ್ತಾ ಇರ್ತಾರೆ. ನಾವು ಯಾವುದಾದ್ರು ಎಲ್ಲಾದರೂ ಗುರುಗಳನ್ನು ನೋಡ್ತಾ ಇರ್ತೀವಿ, ಇಲ್ಲ ಯಾರಾದರೂ ಸಾಯಿಬಾಬನ ಪ್ರಸಾದವನ್ನು, ಪುಸ್ತಕವನ್ನು, ಸಚ್ಚರಿತ್ರೆಯನ್ನು, ಮೂರ್ತಿಗಳನ್ನು ತಂದು ಕೊಡೋದ್ರ ಮೂಲಕನೂ ಸಹ ಬಾಬಾ ಬರ್ತಾರೆ ನಮ್ಮ ಮನೆಗೆ. ಆಗಾಗ ಬರ್ತಾ ಇರ್ತಾರೆ ಗುರುವವರು. ನಿನಗೆ ನನ್ನ ಅವಶ್ಯಕತೆ ಇದೆ, ನನ್ನನ್ನು ಸ್ವೀಕರಿಸು, ನಾನು ನಿನ್ನ ಉದ್ಧಾರ ಮಾಡ್ತೀನಿ ಅಂತ ಪ ಹೇಳುವ ಪರಿಯಾಗಿದೆ. ಆದರೆ ಕೆಲವರು ಅರ್ಥ ಮಾಡಿಕೊಂಡು ಬೇಗನೆ ಅವರೆಡೆಗೆ ಸಾಕ್ತಾರೆ, ಕೆಲವರಿಗೆ ಇನ್ನೂ ಅರ್ಥನೇ ಆಗೋದಿಲ್ಲ, ಅವ್ರು ಇನ್ನೂ ಒಂದು ಭಾವದಲ್ಲೇ ಇರ್ತಾರೆ. ಈಗೆಲ್ಲ ಈಗ ನಮ್ಮ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ನಮ್ಮ ಪ್ರಾರಬ್ಧಗಳು ಕಳೀತಾ ಇದ್ದಾವೆ, ಹಾಗೆ ನಮ್ಮ ಸಮಸ್ಯೆಗಳು ಅಳೀತವೆ, ನಮ್ಗೆ ಒಳ್ಳೆ ಜೀವನ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈ ಈ ಕತೆಗಳಿದಾವಲ್ಲ, ಇವೆಲ್ಲ ಸತ್ಯವಾದ ಕತೆಗಳು ಸ್ನೇಹಿತರೆ, ಕತೆಗಳು. ಯಾಕಂದರೆ ಈಗ ನಮ್ಮ ಜೀವನದಲ್ಲಿ ಬಿಡಪ್ಪ ಇವೆಲ್ಲ ತುಂಬ ಹಿಂದೆ ನಡೆದಿದ್ದು ಅಂತ ಹೇಳಿ ನೀವು ಹೇಳ್ಬೋದು, ಆದರೆ ಸದ್ಯಕ್ಕೆ ಈಗ ಈಗ ನಡೀತಾ ಇದ್ದಾವಲ್ಲ ಅದಕ್ಕೆಲ್ಲ ಏನು ಹೇಳ್ತೀರಾ? ಈಗ ಎಷ್ಟು ನನ್ನ ಜೀವನದಲ್ಲಂತೂ ಅದೆಷ್ಟು ಪವಾಡ ನಡೆಸಿದ್ದಾರೆ ಬಾಬಾ ಅಂದರೆ ಅದು ಹೇಳಲಿಕ್ಕೆ ಅಸಾಧ್ಯ, ವಿವರಣೆ ಕೊಡಲಿಕ್ಕೂ ಸಹ ನಾನು ಬಹಳ ವರ್ಷಗಳೇ ಬೇಕೇನೋ, ಅಷ್ಟು ಪವಾಡಗಳನ್ನು ಮಾಡ್ತಾ ಇದ್ದಾರೆ. ಹಂತ ಹಂತವಾಗಿ ಅವರು ನನ್ನ ಜೀವನವನ್ನು ಬೆಳಗ್ತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿ ಈಗಾಗಲೇ ಎಷ್ಟೋ ಜನ ಈ ಸಂದೇಶಗಳ ಮೂಲಕ, ಬಾಬಾನ ಸಂದೇಶಗಳ ಮೂಲಕ ಬದಲಾವಣೆಯನ್ನು ಕಾಣ್ತಾ ಇದ್ದೀರಿ, ಅವರೆಡೆಗೆ ಸಾಕ್ತಾ ಇದ್ದೀರಿ. ಎಷ್ಟೋ ಪವಾಡಗಳು ಈಗ ನಿಮ್ಮ ಜೀವನದಲ್ಲೂ ಆಗ್ತಾ ಇದ್ದಾವೆ, ಒಳಿತಾಗ್ತಾ ಇದೆ. ಹಾಗೆ ಕಷ್ಟಗಳ ವೇಗತೆಯು ಕಷ್ಟಗಳ ವೇಗವೂ ಜಾಸ್ತಿ ಆಗ್ತಾ ಇದೆ. ಅಂದರೆ ಅದು ಕಳೆಯುವ ಹಂತ ಬಂದಿದೆ. ಗುರುವು ಬಂದಿದ್ದಾರೆ ನಿಮ್ಮ ಜೀವನದಲ್ಲಿ, ಅದು ವೇಗತೆಯನ್ನು ಪಡೆದು ಅದು ಕಳೆಯುತ್ತೆ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೀವನದಲ್ಲಿ ಬೇಗ ಬೇಗನೆ ಆ ಪ್ರಮಾಣವನ್ನು ಹೆಚ್ಚಿಸಿ ಕಳೀತಾ ಇದ್ದಾರೆ. ನಿಮಗೆ ನೀವೇನು ಇಚ್ಛೆಗಳನ್ನು ಬಯಸ್ತಾ ಇದ್ದೀರಲ್ಲ ಅದನ್ನು ಖಂಡಿತವಾಗಿಯೂ ಕೊಡ್ತಾರೆ. ಬಾಬಾ ಹನ್ನೊಂದು ವಚನಗಳ ಮೂಲಕ ಭರವಸೆ ಕೊಟ್ಟಿರೋದೇ ಹಾಗಾಗಿದೆ ಹಾಗಿದೆ ಸ್ನೇಹಿತರೆ. ನೀನು ಯಾವ ಇಚ್ಛೆಗಳನ್ನೇ ಕೇಳು, ಆ ಇಚ್ಛೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ನಾನು ಈಡೇರಿಸ್ತೀನಿ. ಸಂಪೂರ್ಣವಾಗಿ ನಂಬಿ ನನ್ನ ಸಮಾಧಿಯ ಸಮಕ್ಷಮ ನಿಂತು ನೀನು ಯಾವುದೇ ಪ್ರಾರ್ಥನೆ ಮಾಡು, ಆ ಪ್ರಾರ್ಥನೆಯನ್ನು ನಾನು ಈಡೇರಿಸ್ತೀನಿ. ಆದರೆ ನಿನ್ನಲ್ಲಿ ಶ್ರದ್ಧೆ, ತಾಳ್ಮೆ, ನಿಷ್ಕಲ್ಮಶ ಭಾವದ ಒಳ್ಳೆಯ ಭಕ್ತಿ, ಒಳ್ಳೆಯ ಗುಣಗಳು, ಒಳ್ಳೆಯ ರೀತಿ ನೀತಿಗಳು ಅಳವಡಿಸ್ಕೊಳ್ಬೇಕು ನೀನು ಅಂತ ಬಾಬಾ ಕೇಳೋದು ಸ್ನೇಹಿತರೆ. ಅವ್ರು ಕೇಳೋದೇನು? ಶುದ್ಧವಾದ ಭಕ್ತಿ. ಆ ಶುದ್ಧವಾದ ಭಕ್ತಿ ನಮ್ಮಲ್ಲಿ ಬರಬೇಕು ಅಂದರೆ ನಮ್ಮ ಅಹಂಕಾರ, ನಾನು ನನ್ನದು ಎನ್ನುವ ಮೋಹ ಅಳದಾಗೆ ತಾನೇ ನಾವು ಶುದ್ಧವಾಗಿ ಪರಿಪೂರ್ಣವಾಗಿ ಬಾಬಾನಲ್ಲಿ ಒಂದು ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸೋದು. ಆ ಪ್ರಾರ್ಥನೆ ಸಲ್ಲಿಸುವಂಥ ಗುಣ ನಮ್ಗೆ ಯಾವಾಗ ಬರುತ್ತೋ, ನಿಷ್ಕಲ್ಮಶ ಭಾವದಿಂದ ನಮ್ಮ ಎಲ್ಲ ನಾನು ಅನ್ನೋ ಅಹಂಕಾರವನ್ನು ಬದಿಗಿಟ್ಟು ಎಲ್ಲವೂ ನೀವೇ ತಂದೆ ನಮಗೆ ಅಂತೇಳಿ ನಾವ್ಯಾವಾಗ ಪರಿಪೂರ್ಣವಾಗಿ ಅವರಲ್ಲಿ ಅರ್ಪಿತವಾಗ್ತೀವೋ, ಅವರಲ್ಲಿ ಶರಣಾಗ್ತೀವೋ, ಆ ಕ್ಷಣ ನಮ್ಮ ಜೀವನದಲ್ಲಿರೋ ಎಲ್ಲ ಸಮಸ್ಯೆಗಳು ಪರಿಹಾರವಾಗ್ತವೆ ಸ್ನೇಹಿತರೆ. ಅಂತಹ ಸ್ಥಿತಿಗೆ ನಾವು ಹೋಗಬೇಕು ಅಂದರೆ ನಾವು ಆದಷ್ಟು ಒಳ್ಳೆಯ ಹೆಜ್ಜೆಗಳನ್ನು ಇಡ್ತಾ ಹೋಗಬೇಕು, ವಿಶ್ವಾಸವನ್ನು ಮೂಡಿಸ್ಕೊಳ್ತಾ ಹೋಗಬೇಕು, ಒಳ್ಳೆಯ ಚಿಂತನೆಗಳನ್ನು, ಸಕಾರಾತ್ಮಕ ಆಲೋಚನೆಗಳನ್ನು ನಮ್ಮಲ್ಲಿ ಮೂಡಿಸ್ಕೊಳ್ತಾ ಹೋಗಬೇಕು. ಹಾಗ ಹಾಗಾದಾಗ ಮಾತ್ರ ನಾವು ಸತ್ಯ ದರ್ಶನವನ್ನು, ಅಂದರೆ ಭಗವಂತನ ದರ್ಶನವನ್ನು ನಾವು ಯಾವ ರೂಪದಲ್ಲಿ ಬಾಬಾನನ್ನು ಕಾಣಲಿಕ್ಕೆ ಇಷ್ಟಪಡ್ತೀವೋ ಅದೇ ರೂಪದಲ್ಲಿ ನಮಗೆ ದರ್ಶನ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅಷ್ಟು ದೃಢವಾದ ವಿಶ್ವಾಸ ಭಕ್ತಿ ನಮ್ಮಲ್ಲಿದೆಯಾ ಅಂತೇಳಿ ನಮ್ಮನ್ನು ನಾವು ಕೇಳ್ಕೊಳ್ಳೋದನ್ನು ಮರಿಬಾರ್ದು ಸ್ನೇಹಿತರೆ. ಇದು ಗುರುಪುಷ್ಯಮೃತ ಯೋಗವಿದೆ. ಈ ಯೋಗದಲ್ಲಿ ನೀವೆಲ್ಲರೂ ಈ ರೀತಿಯ ದೀಪಗಳನ್ನು, ಒಂಬತ್ತು ದೀಪಗಳನ್ನು ಬಾಬಾನ ಪಾದಗಳಿಗೆ ಅರ್ಪಿಸಿ ಬೆಳಗಿರಿ. ಹಾಗೆ ಮತ್ತು ಚಂದ್ರನಲ್ಲೂ ಸಹ ನೀವು ಪೂರ್ಣ ಪ್ರಮಾಣದಲ್ಲಿ ಮತ್ತೊಮ್ಮೆ ಬಾಬಾನನ್ನು ಕಾಣುವ ಅವಕಾಶ ಇವತ್ತು ನಿಮಗೆ ಸಿಕ್ಕೇ ಸಿಗುತ್ತೆ. ಒಳ್ಳೆಯದಾಗತ್ತೆ, ಎಲ್ಲವೂ ಶುಭವಾಗುತ್ತೆ. ನೀವು ಅಂದ್ಕೊಂಡ ಇಚ್ಛೆಗಳೆಲ್ಲವೂ ಪರಿಪೂರ್ಣವಾಗಿ ಒಂದೊಂದೇ ನಿಮ್ಮ ಜೀವನವನ್ನು ಆವರಿಸ್ತಾ ಹೋಗ್ತವೆ. ನಿಮ್ಮ ಮಕ್ಕಳಲ್ಲಾಗಲಿ, ನಿಮ್ಮ ಕುಟುಂಬದಲ್ಲಾಗಲಿ, ಎಲ್ಲ ರೀತಿಯಲ್ಲೂ ನೀವು ಯಾವ ರೀತಿಯಲ್ಲಿ ಒಳ್ಳೊಳ್ಳೆ ಬದಲಾವಣೆಯನ್ನು ಕಾಣಲಿಕ್ಕೆ ಇಷ್ಟಪಡ್ತೀರ ಅವೆಲ್ಲ ಬದಲಾವಣೆಗಳು ಆಗ್ತವೆ. ನಿಮ್ಮಲ್ಲೂ ಸಹ ಬಹಳ ಅಜಗಜಾಂತರದಲ್ಲಿ ವ್ಯತ್ಯಾಸದ ರೀತಿಯಲ್ಲಿ ನೀವು ಕೂಡ ಬದಲಾಗ್ತಾ ಹೋಗ್ತೀರಾ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸೇರಿ ಈಗ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.